ಇವತ್ತು ನಾನಿರುವಂತಹದ್ದು ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ. ಇವತ್ತು ಬೀದರ್ ನಗರದಾದ್ಯಂತ ಏನು ನಶಾಮುಕ್ತ ಭಾರತ ಮತ್ತು ಅಂಗಾಂಗ ದಾನದ ಕುರಿತು ರಾಜೀವ್ ಗಾಂಧಿ ವಿಜ್ಞಾನ ವಿಶ್ವವಿದ್ಯಾಲಯದ ಸಂಯೋಜನೆ ಅಡಿಯಲ್ಲಿ ನಡೀತಿರುವಂತಹ ಈ ಒಂದು ಜಾಥವನ್ನು ಗಮನಿಸಬಹುದು. ಅದರ ಜೊತೆಗೇನೆ ಈ ಇಂದಿನ ಯುವಕರು ಅನೇಕರು ವ್ಯಸನಗಳಿಗೆ ಬಾಧಿತರಾಗಿ ಅನೇಕರು ಸಂಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಯೋಜನೆಗೊಂಡಿರುವಂಥ ಬೀದರ್ ಜಿಲ್ಲೆಯ ಎಲ್ಲ ಮಹಾವಿದ್ಯಾಲಯಗಳು ಹಮ್ಮಿಕೊಂಡಿರುವಂಥ ಅಂಗಾಂಗ ದಾನ ಹಾಗೂ ನಶಾಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮಕ್ಕೆ ಇವತ್ತು ಡಾಕ್ಟರ್ ಭಗವಾನ್ BC ಅವರು, ಗೌರವಾನ್ವಿತ ಕುಲಪತಿಗಳು RGUHS Bengaluru ಅವರು ಕೂಡ ಭಾಗವಹಿಸಿರುವಂಥದ್ದು. ಇವತ್ತು ನೆಹರು ಕ್ರೀಡಾಂಗಣದಿಂದ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯವರೆಗೆ ಈ ಒಂದು ಜಾಥಾ ನಡೆದಿರುವಂಥದ್ದು. ನಿಮ್ಮ ಭವಿಷ್ಯ ನಶೆಯ ಕೈಯಲ್ಲಿ ಇಲ್ಲ, ಡ್ರಗ್ಸ್ ತೊರೆದು ಜೀವನದಲ್ಲಿ ಯಶಸ್ವಿ ಸಾಧಿಸು ಅನ್ನೋ ರೀತಿಯಲ್ಲಿನ ಕಾರ್ಡ್ಬೋರ್ಡ್ಗಳನ್ನು ಹಿಡಿದುಕೊಂಡು ಇವತ್ತು ವಿದ್ಯಾರ್ಥಿಗಳು ಇವತ್ತು ಜಾಥಾದಲ್ಲಿ ಭಾಗವಹಿಸಿರುವಂಥದ್ದು. ಇನ್ನು ಕಾರ್ಯಕ್ರಮಕ್ಕೆ ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು ಮತ್ತು ಈಗಾಗಲೇ ಸಚಿವ ಸಂತೋಷ್ ಲಾಡ್ ಕೂಡ ಅಂಗಾಂಗ ದಾನ ಮತ್ತು ನಶಾಮುಕ್ತ ಭಾರತ ಅಭಿಯಾನದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ನೆಹರು ಕ್ರೀಡಾಂಗಣದಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಜಾಥಾದಲ್ಲಿ ಭಾಗವಹಿಸಿರುವಂಥದ್ದು. ವಿದ್ಯಾರ್ಥಿಗಳು ಇವತ್ತು ನಗರದ ನೆಹರು ಕ್ರೀಡಾಂಗಣದಿಂದ ಇವತ್ತು ನಗರದ ಬ್ರೀಮ್ಸ್ ಆಸ್ಪತ್ರೆಯ ತನಕ ಕನ್ನಡಂಬೆ ರೋಟರಿ ಸರ್ಕಲ್ನಿಂದ ಮಡಿವಾಳ ವೃತ್ತ, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಬೀದರ್ ನಗರದಲ್ಲಿರುವಂಥ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ಜಾಥಾದ ಮೂಲಕ ಆಗಮಿಸಿದ್ದಾರೆ. ಇಂದಿನ ಪ್ರಸ್ತುತ ವಿದ್ಯಮಾನಗಳಲ್ಲಿ ಯುವಕರು ಅನೇಕ ಕೆಲಸದ ಒತ್ತಡ ಮತ್ತು ವಿದ್ಯಾಭ್ಯಾಸದ ಒತ್ತಡದಿಂದ ನಶಾ ಪದಾರ್ಥದ ಸೇವನೆ ಇರಬಹುದು ಮತ್ತು ಡಿಪ್ರೆಷನ್ ಇರಬಹುದು, ಇಂಥವುಗಳಿಂದ ವಿದ್ಯಾರ್ಥಿಗಳು ಹೊರಬರಬೇಕು, ಯುವಕರು ಹೊರಬರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಾಗಾರ, ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಗೌರವಾನ್ವಿತ ಕುಲಪತಿಗಳಾಗಿರುವಂಥ ಭಗವಾನ್ BC ಅವರು ಈಗಾಗಲೇ ತಿಳಿಸಿರುವಂಥದ್ದು. ಹಾಗಾಗಿ ಇವತ್ತು ಕೂಡ ಬೀದರ್ ನಗರದಲ್ಲಿ ಜಾಥಾ ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು, ಪ್ಯಾರಾಮೆಡಿಕಲ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ವಿವಿಧ ವಿದ್ಯಾರ್ಥಿಗಳು ಕೂಡ ಈ ಒಂದು ಇದರಲ್ಲಿ ಭಾಗವಹಿಸಿರುವಂಥದ್ದು ತಾವು ದೃಶ್ಯದಲ್ಲಿ ಗಮನಿಸಬಹುದು. ಈಗಾಗಲೇ ನೆಹರು ಕ್ರೀಡಾಂಗಣದಿಂದ ಶುರುವಾದಂತಹ ಈ ಜಾಥವು ಇವತ್ತು ಬೀದರ್ ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸಮಾರೋಪಗೊಳ್ಳುತ್ತೆ ಮತ್ತು ಅಲ್ಲಿಯೂ ಕೂಡ ಒಂದು ಬ್ರಿಮ್ಸ್ ನರ್ಸಿಂಗ್ ಕಾಲೇಜಿನಲ್ಲಿ ಒಂದು ಸಭೆ ಕೂಡ ಜರುಗಲಿದೆ. ಸಭೆಯಲ್ಲಿ ಯುವಕರಿಗೆ ಜೀವನದಲ್ಲಿ ಬದುಕು ಮರಣದ ನಂತರ ತಮ್ಮ ದೇಹವನ್ನು ಯಾವ ರೀತಿ ದಾನವನ್ನು ಮಾಡಬೇಕು, ಯಾಕಂದರೆ ಅಂಗಾಂಗ ದಾನ ಅದೊಂದು ಶ್ರೇಷ್ಠ ದಾನವಾಗಿರೋದ್ರಿಂದ ದೇಹ ದಾನವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದ್ರ ಕುರಿತು ಕೂಡ ಇವತ್ತು ತಿಳಿ ಹೇಳಲಾಗ್ತಾ ಇದೆ. ಈಗಾಗಲೇ ತಾವು ಗಮನಿಸಬಹುದು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಡ್ರಗ್ಸ್ ವಿರುದ್ಧ ಹೋರಾಡಿ ಆರೋಗ್ಯಕರ ಸಮಾಜಕ್ಕೆ ಕೈಜೋಡಿಸಿ, ನಶೆಯೇ ಬೇಡ ನೆಮ್ಮದಿ ಬೇಕು, ಮಾದಕ ವ್ಯಸನ ಮುಕ್ತ ಕರ್ನಾಟಕ, ಅಂಗಾಂಗ ದಾನ ಇದೊಂದು ಜೀವದಾನ ಅನ್ನೋ ರೀತಿಯಲ್ಲಿ ವಿದ್ಯಾರ್ಥಿಗಳು ಆ ಕಾರ್ಡ್ ಬೋರ್ಡ್ಗಳನ್ನು ಹಿಡಿದುಕೊಂಡು ಇವತ್ತು ಬೀದರ್ ನಗರದಾದ್ಯಂತ ಜಾಥಾದಲ್ಲಿ ಕೂಡ ಭಾಗಿಯಾಗಿರೋದು ಇದು ನಿಜಕ್ಕೂ ಖುಷಿಯ ವಿಚಾರ. ಯಾಕಂದರೆ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ ಹೊರತು ಬೇರೆ ಯಾರ ಕೈಯಲ್ಲಿಯೂ ಇಲ್ಲ. ಡ್ರಗ್ಸ್ ವಿರುದ್ಧ ಹೋರಾಡಿ ಆರೋಗ್ಯಕರ ಸಮಾಜಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕು. ನಶಾಮುಕ್ತ ಭಾರತ, ಸಕ್ಷಮ ಭಾರತ, ನಿಮ್ಮ ಒಂದು ಹೆಜ್ಜೆ ಡ್ರಗ್ಸ್ ನಿರ್ಮೂಲನೆ ಕಡೆ ಆಗಲಿ ಅನ್ನೋ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಎಲ್ಲರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೇನೆ ವಿದ್ಯಾರ್ಥಿಗಳಲ್ಲಿ ಕೂಡ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಯೋಜನೆಗೊಂಡಿರುವಂಥ ಬೀದರ್ ಜಿಲ್ಲೆಯ ಎಲ್ಲ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿರುವಂಥದ್ದು. ಹಾಗಾಗಿ ಈ ಒಂದು ಜಾಥಾ ಸಾಕಷ್ಟು ಯಶಸ್ವಿಯಾಗಿ ನಗರದ ವಿವಿಧ ಭಾಗಗಳಿಂದ ಸಾಗಿ ಬ್ರಿಮ್ಸ್ ಆಸ್ಪತ್ರೆಯ ಕಡೆಗೆ ಬಂದಿರುವಂಥದ್ದು. ಹಾಗಾಗಿ ಈಗ ಒಂದು ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮದಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಈ ಒಂದು ಜಾಥದ ಮತ್ತು ಅಂಗಾಂಗ ದಾನ ಮತ್ತು ನಶಾಮುಕ್ತ ಭಾರತದ ಬಗ್ಗೆ ತಿಳಿ ಹೇಳಲಾಗುವುದು. ಕ್ಯಾಮೆರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka News, ಬೀದರ್.